ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಇವತ್ತಿಗೆ ನಮ್ಮ ರಾಜ್ಯ ಸರ್ಕಾರದ ಅತ್ಯಂತ ಬೇಜವಾಬ್ದಾರಿ ಧೋರಣೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳ ಅತ್ಯಂತ ಬೇಜವಾಬ್ದಾರಿ ಧೋರಣೆಯಿಂದಾಗಿ ಇವತ್ತು ನಾವು 31 ದಿವಸ ಆದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇವತ್ತ. ಆ ಕಾರಣಕ್ಕೋಸ್ಕರ ನಾವಿವತ್ತ ಇಡೀ ನಗರದಾದ್ಯಂತ ಪಂಜಿನ ಮೆರವಣಿಗೆಯನ್ನ ಆಚರಿಸ್ತಾ ಇದ್ದೀವಿ. ಇದು ಸಾಂಕೇತಿಕ.
ಸರಿ ಮುಂದಿಂದು
ಇನ್ನು ಮುಂದೆ ಸರ್ಕಾರ ಕೂಡಲೇ ಪರಿಹಾರ ಮಾಡದೇ ಇದ್ರೆ,
ಸರಿ
ಒಂದು ವೇಳೆ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು.
ಸರಿಯಾನ ಇವ್ರಿಗೆ
ಯಾಕಂದ್ರೆ ಇತ್ತೀಚೆಗೆ ರಚನೆಯಾಗಿರುವಂತಹ ಹಲವಾರು ಜಿಲ್ಲೆಗಳಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟಿದ್ದಾರೆ.
ಸರಿ ಅಂತ ಹೇಳು. ಸರಿಯಾನ ಇವರಿಗೆ ಇವರಿಗೆ
ಆದ್ರೆ ಬಿಜಾಪುರ 56ರಲ್ಲಿ ಜಿಲ್ಲೆ ಆದ್ರೂ ಕೂಡ ಇಲ್ಲಿವರೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿಲ್ಲ. ಇದು ಅತ್ಯಂತ ಖಂಡನಾರ್ಹವಾದಂತದ್ದು ಮತ್ತು ಸರ್ಕಾರದ ಮಲತಾಯಿ ಧೋರಣೆಯನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕನಕಪುರಿಗೆ ಜಿಲ್ಲಾ ಆಸ್ಪತ್ರೆ ಕೊಟ್ಟಿದ್ದಾರೆ, ಇಲ್ಲೇ ನಮ್ಮ ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಡುವಲ್ಲಿ ಸರ್ಕಾರ ಇವತ್ತು ಮೀನಮೇಷ ಎಣಿಸ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಹಿಂದುಳಿದ ಜಿಲ್ಲೆ, ರೈತರು, ಕೃಷಿ ಕಾರ್ಮಿಕರಿರುವಂತಹ ಜಿಲ್ಲೆ, ಬಡವರಿಗೆ ಸರ್ಕಾರಿ ಆಸ್ಪತ್ರೆ ಸಿಗಬೇಕಾಗಿತ್ತು. ಅದನ್ನ ಖಾಸಗೀಕರಣ ಮಾಡ್ಲಕ್ ಹೊಂಟಿದ್ದಾರೆ, ಖಾಸಗಿ ಅವರಿಗೆ ಮಾರಾಟ ಮಾಡ್ಲಕ್ ಹೊಂಟಿದ್ದಾರೆ. ಇದರಲ್ಲಿ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಕುಮ್ಮಕ್ಕಿದೆ, ಅವರ ಬೆಂಬಲ ಇದೆ.
ಕೆಳಕ್ ಕೆಳಕ್ ಮಾಡು.
ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಮಟ್ಟದಲ್ಲಿ ಅನೌನ್ಸ್ ಮಾಡದೇ ಇದ್ರೆ ಇನ್ನು ಉಗ್ರವಾದಂತಹ ಚಳವಳಿ ಬೆಳೆಸಬೇಕಾಗ್ತದೆ ಸ್ನೇಹಿತರೆ. ಆದ್ರಿಂದ ಇವತ್ತ ಇಡೀ ಜನಗಳಿಗೆ ಮನವರಿಕೆ ಆಗೋ ದೃಷ್ಟಿಯಿಂದ ಜಿಲ್ಲೆಯ ಕೇಂದ್ರ ಸ್ಥಾನ ಬಿಜಾಪುರ ಅವರೇ, ಮಲತಾಯಿ ಧೋರಣೆ ನಾವು ಒಪ್ಪುವುದಿಲ್ಲ. ನೀವು ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವವರು, ಹಿಂದುಳಿದವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ ಕಾಳಜಿ ಇರುವಂತವ್ರು ನೀವು. ನೀವು ಕೂಡಲೇ ಮನಸ್ಸು ಮಾಡಿ ಏನು ಅನ್ಯಾಯ ಆಗಿದೆ ಅಂತ ಬಿಜಾಪುರ ಜಿಲ್ಲೆಗೆ ಅದನ್ನ ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಇಡೀ ಜಿಲ್ಲೆಯ ಜನಸಾಮಾನ್ಯರು, ರೈತರು, ಕಾರ್ಮಿಕರು, ಬಡವರು, ಕೂಲಿಕಾರರು, ವಿದ್ಯಾರ್ಥಿಗಳು, ಮಹಿಳೆಯರ ಪರವಾಗಿ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ ಸ್ನೇಹಿತರೆ.
ಸರ್ಕಾರ ಯಾಕೆ ಮಾಡ್ತಾ ಇದೆ? 31 ದಿವಸ ಆಯ್ತು ನೀವು ಅಂತ ಒಂದು ಸ್ಟ್ರೈಕ್ ಕೂತೀರಿ. ಒಂದು ಸರ್ಕಾರದಲ್ಲಿ ಪ್ರತಿನಿಧಿಯಾಗಿ ಯಾರೂ ನಿಮ್ಮನ್ನು ಬಂದು ಭೇಟಿ ಯಾಕಂತ?
ಇಲ್ಲಿರುವಂತ ಜನಪ್ರತಿನಿಧಿಗಳು ಅವರ ಅತ್ಯಂತ ಬೇಜವಾಬ್ದಾರಿತನ ತೋರಿಸ್ತಾ ಇದೆ. ಅವರು ಬಿಜಾಪುರ ಜಿಲ್ಲೆಯ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ, ಡೆವಲಪ್ಮೆಂಟ್ ಆಫ್ ಬಿಜಾಪುರ ಡಿಸ್ಟ್ರಿಕ್ಟ್. ಆದ್ರೆ ಬಿಜಾಪುರ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಅಂದ್ರೆ ಏನು? 150 ಎಕರೆ ಜಮೀನಿರುವಂತ ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇರ್ಲಾರ್ದನೆ ಖಾಸಗಿ ಅವ್ರಿಗೆ ಕೊಡ್ತಾ ಇದ್ರಲ್ಲ, ನೀವೇನ್ ಬಾಯಿ ಮುಚ್ಕೊಂಡಿದ್ದೀರಾ? ಮಾತಾಡ್ಲಕ್ ಆಗ್ತಾ ಇಲ್ವಾ ನಿಮ್ಗೆ? ಕ್ಯಾಬಿನೆಟ್ ನಲ್ಲಿ ಪ್ರಶ್ನೆ ಮಾಡ್ಲಕ್ ಆಗ್ತಾ ಇಲ್ವಾ? ಮುಖ್ಯಮಂತ್ರಿಗೆ ಕೇಳಕ್ ಆಗ್ತಾ ಇಲ್ವಾ ಜಿಲ್ಲೆಯ ಪರವಾಗಿ? ಹಾಗಿದ್ರೆ ನೀವೇನ್ ಮಾಡ್ತಾ ಇದ್ರಿ? ಅತ್ಯಂತ ಬೇಜವಾಬ್ದಾರಿತನದಿಂದ ಇವತ್ತು ಈ ಜಿಲ್ಲೆಗೆ ದ್ರೋಹ ಬಗಿತಾ ಇದ್ರಿ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ಯಾಕೆ ನಿಮಗೆ ಮಲತಾಯಿ ಧೋರಣೆ? ದಕ್ಷಿಣ ಕರ್ನಾಟಕಕ್ಕೆ ಒಂದು ಧೋರಣ, ಈಗ ಉತ್ತರ ಕರ್ನಾಟಕ, ಬೆಳಗಾವಿ, ಮಹಾರಾಷ್ಟ್ರ ಗಡಿಭಾಗದಲ್ಲಿರುವಂತಹ ಈ ಜಿಲ್ಲೆಗೆ ಆಗಿರುವ ಅನ್ಯಾಯವನ್ನು ಕೇಳಲಿಕ್ಕೆ ಯಾಕೆ ಆಗ್ತಾ ಇಲ್ಲ ನಿಮ್ಮಿಂದ? ಯಾರು PPP ನ ತರ್ಬೇಕಂತ ಒತ್ತಾಯ ಮಾಡಿದ್ರು ಸ್ವಾಮಿ? ಯಾವ್ದಾದ್ರು ಸಂಘಟನೆ ಮನವಿ ಪತ್ರ ಕೊಟ್ಟದ ನಿಮ್ಗೆ? ಖಾಸಗಿ ಸಹಭಾಗಿತ್ವ ಬೇಕಂತೇಳಿ ಯಾರು ಹೇಳಿದ್ರು ನಿಮ್ಗೆ? ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಜನಗಳ ಹತ್ರ ಕೇಳಿ. ಪ್ರತಿ ಜನರಿಂದ ನೀವು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಿ, ತೆರಿಗೆ ಸಂಗ್ರಹ ಮಾಡ್ತಾ ಇದ್ರಿ. ಆ ತೆರಿಗೆ ಎಲ್ಲಿ ಹೋಗ್ತಾ ಇದೆ? ಕೇವಲ 100-200 ಕೋಟಿ ರೂಪಾಯಿ ಸಾಕು ನಮ್ಮ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಲಿಕ್ಕೆ. ಇದು ಬಡವರ ಆರೋಗ್ಯದ ಪ್ರಶ್ನೆ ಇದೆ, ಜಿಲ್ಲೆಯ ಜನತೆಯ ಆರೋಗ್ಯದ ಪ್ರಶ್ನೆ ಇದೆ. ದಯವಿಟ್ಟು ನೀವು ಯೋಚನೆ ಮಾಡಿ, ಬರೀ ಪ್ರೆಸ್ಟೀಜ್ಗೋಸ್ಕರ ಬೀಳಬೇಡಿ, ಕೂಡಲೇ ತೀರ್ಮಾನ ತಗೊಳ್ಳಿ. ಇಲ್ಲಿರುವಂತಹ ಹೋರಾಟಗಾರರು ಮನೆ ಮಠ ಬಿಟ್ಟು ಕಳೆದ 31 ದಿವಸಗಳಿಂದ ಅಂಬೇಡ್ಕರ್ ಉತ್ತರದಲ್ಲಿ ಧರಣಿ ನಡೆಸ್ತಾ ಇದ್ದಾರೆ. ಎಲ್ಲ ಕೆಲಸಗಳನ್ನ ಬಿಟ್ಟು ಯಾಕೆ ಎಲ್ಲ ತಾಲೂಕಾ ತಹಸೀಲ್ದಾರ್ ಕೇಂದ್ರಗಳಲ್ಲಿ ಪ್ರತಿಭಟನೆಗಳಾಗಿದೆ, ಬಸವನ ಬಾಗೇವಾಡಿ ಆಗಿದೆ, ಮುದ್ದೇಬಿಹಾಳ ಆಗಿದೆ, ಇಂಡಿನಲ್ಲಿ ಆಗಿದೆ, ಸಿಂದಗಿನಲ್ಲಿ ಆಗಿದ್ದಾರೆ. ಕೂಡಲೇ ಉತ್ತರಿಸಬೇಕು.
ನೀ ಬರ್ರಿ
ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಜಿಲ್ಲೆಯ ಎಲ್ಲಾ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಏ ಅಣ್ಣ, ಸರಿ ಕಡೆ.
ನೀವು ಒಂದು ವಯಸ್ಸಾಗಿ ಒಬ್ಬ ವ್ಯಕ್ತಿಯಾಗಿ ಈ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನ ಸರಿಪಡಿಸಲಿಕ್ಕೆ ಮುಂದೆ ಬರ್ಬೇಕಂತೇಳಿ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ.
ಏ ಅಣ್ಣ, ಏ ಅಣ್ಣ, ಓ ಎಣ್ಣೆ.
ಪಿ ಭಗವಾನ್ ರೆಡ್ಡಿ, ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ಸಂಘಟನಾಕಾರರು. ಅರವಿಂದ್ ಕುಲಕರ್ಣಿ ಅವರು ಹೋರಾಟ ಸಮಿತಿಯ ಮುಖಂಡರು ಮಾತಾಡ್ತಾರೆ.
ಒಂದೇ ಫೋಟೋ ತಗೊಳ್ಳಿ ಸರ್. ಅಧ್ಯಕ್ಷ ನಾನೆಲ್ಲ ಕಳಿಸ್ತೀನಿ ಸರಿ ಅಧ್ಯಕ್ಷ ನಿಮಗೆ. ಸ್ವಲ್ಪ ಸರಿ ಈ ಕಡೆ ಗೀತಾ, ಸರಿ ಒಂದ್ ನಿಮಿಷ ಸರಿ ರೀ, ಸ್ವಲ್ಪ ಸರಿ.
ವಿಜಯಪುರ ನಗರದ ಎಲ್ಲ ನಾಗರಿಕ ಬಂಧುಗಳೇ, ಮೊದಲಿನಿಂದಲೂ ರಾಜ್ಯ ಸರ್ಕಾರ ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡ್ಕೋತಾನೆ ಬರ್ತಾ ಇದೆ. ಮೊದಲಿನಿಂದಲೂ ನೀರಾವರಿ ವಿಷಯದಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದೆ, ಎಲ್ಲ ಹಂತದಲ್ಲಿ ಅನ್ಯಾಯ ಮಾಡ್ತಾ ಈಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಅಂದ್ರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಇತ್ತೀಚೆಗೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಚರ್ಚೆಯ ಸಂದರ್ಭದಲ್ಲಿ ವಿಜಯಪುರಕ್ಕೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಮಂಜೂರು ಮಾಡ್ತಿದ್ದುಕೊಂಡಲ್ಲಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ ಸಂದರ್ಭದಲ್ಲಿ ಬಂಡವಾಳ ಶಾಹಿಗಳು, ಕಾರ್ಪೊರೇಟ್ ಶಾಹಿಗಳು ಇವತ್ತು ಒಂದೇಳೆ ವಿಜಯಪುರ ಜಿಲ್ಲೆಗೆ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ರೆ ನಾವು 500 ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡ್ತೇವೆ, ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿ ತಿಳ್ಕೊಂಡು ಇವತ್ತು ನಗರ ಶಾಸಕರು ಸರ್ಕಾರದ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದಾಗ ಹೇಳಿದ್ರು. ಇವತ್ತು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಖಾಸಗಿಯವರ ಜೊತೆಗೆ ಹೊಂದಾಣಿಕೆ ಮಾಡಿದರೆ ವಿಜಯಪುರ ಜಿಲ್ಲೆಯ ಜನಸಾಮಾನ್ಯರಿಗೆ, ರೈತರ ಮಕ್ಕಳಿಗೆ, ವಿದ್ಯಾವಂತ ಮಕ್ಕಳಿಗೆ ಏನ್ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಸರ್ಕಾರ ಸ್ವಲ್ಪ ಆಲೋಚನೆ ಮಾಡಿದಲ್ಲಿ ಮತ್ತೆ ಎಲ್ಲೆಲ್ಲೂ ಖಾಸಗೀಕರಣ ಮಾಡುವುದ್ರೆ ನಾವು ಮತ ಹಾಕಿ ನಮಗೆ ಆಯ್ಕೆ ಮಾಡ್ಕೊಳ್ಳೋದು ಎದಕ್ಕೆ? ಎಲ್ಲೆಲ್ಲೂ ಖಾಸಗಿ ಕೊಡೋದ್ರೆ ನಿಮಗೆ ನೀವು ಕೂಡ ಒಂದು ಸರ್ಕಾರದ ಏನೋ ಅಧಿವೇಶನ ಇದರಲ್ಲಿ ವಿಧಾನಸೌಧ ಮುಂದೆ ಬೋರ್ಡ್ ಹಾಕ್ಬಿಡ್ರಿ, ಇದು ಖಾಸಗಿ ವಿಧಾನಸೌಧ ತಿಳ್ಕೊಂಡು ನಾನು ಬೋರ್ಡ್ ಹೊಡೆದಿರಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತೀರಿ. ಸರ್ಕಾರದ ಕೆಲಸ ದೇವರ ಕೆಲಸ ಅಲ್ಲ, ಇವತ್ತು ದೆವ್ವಿನ ಕೆಲಸ ಮಾಡಕೊಟ್ಟು ಇವತ್ತು ವಿಜಯಪುರ ಜಿಲ್ಲೆಗೆ ಇವತ್ತು ಅನ್ಯಾಯ ಮಾಡಕೊಟ್ಟಿದ್ದೀರಿ. ಇವತ್ತು ಸರ್ಕಾರಕ್ಕೆ ದುಡ್ಡಿಲ್ಲ. ನಾವು ಈಗಾಗಲೇ ಹೇಳಿದ್ದೇವೆ, ಇಡೀ ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟನೇ ವಿಧಾನಸೌಧದ ಅಂಗಳ ಮುಂದೆ ಇಲ್ಲ, ವಿಜಯಪುರ ಜಿಲ್ಲೆಗೆ ನಮಗೆ ರೊಕ್ಕ ಕೊಡಕ್ಕಿಲ್ಲ, ಬಡತನ ಇದೆ, ರಾಜ್ಯ ಸರ್ಕಾರಕ್ಕೆ ನಮಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ, ಅದಕ್ಕೆ ನೀವು ಭಿಕ್ಷೆ ಬೇಡಿ ಕೊಡ್ರಿ ಅಂತ ಹೇಳ್ಬಿಡ್ರಿ. ವಿಧಾನಸೌಧ ಮುಂದೆ ಎಲ್ಲರೂ ಅರಮೆತ್ತಲಾಗಿ ಇವತ್ತು ನೀವು ತುಂಬಿ ಎಳೆಯುವಂತ ಸೋರಂತ ಕೆಲಸ ಮಾಡ್ಬೇಕು ನೀವು. ನಮ್ಮ ಹತ್ರ ಸರ್ಕಾರಕ್ಕೆ ಬಡತನ ಬಂದಿದೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಖಾಸಗೀಕರಣ ಸಲ್ಲದು, ಸಲ್ಲದು. ವೈದ್ಯಕೀಯ ಶಿಕ್ಷಣವನ್ನು ಮಾರಾಟ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಡ ಜನರ ಸೇವೆ ಮಾಡುವ ವೈದ್ಯರನ್ನು ಸೃಷ್ಟಿಸಿ, ಸೃಷ್ಟಿಸಿ. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಆದಷ್ಟು ಬೇಗ ತಾವು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಹೇಳ್ತಾ ಇದ್ದೀವಿ. ಇದಕ್ಕೆ ತಾವು ಇದು ಸರ್ಕಾರದ ಏನು ನಿಯಮ ಇದೆ ಅದು ಬಿಟ್ಟುಕೇಸಿ ನಮ್ಮ ಏನು ಬೇಡಿಕೆ ಇದೆ ಅದು ಬೇಡಿಕೆ ನ್ಯಾಯಯುತವಾದ ಬೇಡಿಕೆ ಇದೆ.
ಮೇಡಮ್
ಇದಕ್ಕೆ ತಾವು ಎಲ್ಲರೂ ನಮ್ಮ ಎಲ್ಲ MLAಗಳು, ಮಿನಿಸ್ಟರ್ಗಳು ಎಲ್ಲರೂ ಕೂಡಿ ಆದಷ್ಟು ಬೇಗ ನಮ್ಮ ಈ ಬೇಡಿಕೆಯನ್ನು ಈಡೇರಿಸಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ನೀವು ನಿಂದಿರಿ ಇಲ್ಲೇ.
ಇದಕ್ಕೆ ತಾವು ಎಲ್ಲರೂ ಸಾಥ್ ಕೊಡ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇದರಲ್ಲಿ ತಮಗೆ ಹೇಳ್ಬೇಕಂದ್ರೆ 155 ಎಕರೆ ಭೂಮಿ ನಮ್ದಿದೆ ಮತ್ತು ಎಲ್ಲ ನಮೂನೆಯ ಸಹಕಾರ ನಮ್ಮಲ್ಲಿ ಇದೆ. ಇದೆಲ್ಲ ಇದ್ದು ನಮಗೆ ಯಾಕ ಸರ್ಕಾರಿ ವೈದ್ಯಕೀಯ ಕಾಲೇಜ ಮಾಡ್ತಾ ಇಲ್ಲ ಅನ್ನೋದು ನಮ್ದು ಪ್ರಶ್ನೆ ಇದೆ. ಅದಕ್ಕಾಗಿ ನಾವು ಆದಷ್ಟು ಬೇಗ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ವಿನಂತಿ ಮಾಡ್ತಾ ಇದ್ದೇವೆ.
ಇವತ್ತಿಗೆ ನಮ್ಮ 31ನೇ ದಿವಸ ನಡೆದಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಅತ್ಯಂತ ಬೇಜವಾಬ್ದಾರಿ ಧೋರಣೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳ ಅತ್ಯಂತ ಬೇಜವಾಬ್ದಾರಿ ಧೋರಣೆಯಿಂದಾಗಿ ಇವತ್ತು ನಾವು 31 ದಿವಸ ಆದ್ರೂ ಕೂಡ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಇವತ್ತ. ಆ ಕಾರಣಕ್ಕೋಸ್ಕರ ನಾವಿವತ್ತ ಇಡೀ ನಗರದಾದ್ಯಂತ ಪಂಜಿನ ಮೆರವಣಿಗೆಯನ್ನ ಆಚರಿಸ್ತಾ ಇದ್ದೀವಿ. ಇದು ಸಾಂಕೇತಿಕ.
ಸರಿ ಸರಿ, ಮುಂದಿಂದು
ಇನ್ನು ಮುಂದೆ ಸರ್ಕಾರ ಕೂಡಲೇ ಪರಿಹಾರ ಮಾಡದೇ ಇದ್ರೆ,
ಸರಿ ಸರಿ
ಒಂದು ವೇಳೆ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಜಿಲ್ಲೆಗೆ ಆಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು.
ಸರಿಯಾನ ಇವ್ರಿಗೆ
ಯಾಕಂದ್ರೆ ಇತ್ತೀಚೆಗೆ ರಚನೆಯಾಗಿರುವಂತಹ ಹಲವಾರು ಜಿಲ್ಲೆಗಳಿಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟಿದ್ದಾರೆ.
ಸರಿ ಅಂತ ಹೇಳು. ಸರಿಯಾನ ಇವರಿಗೆ ಇವರಿಗೆ.
ಆದ್ರೆ ಬಿಜಾಪುರ 56ರಲ್ಲಿ ಜಿಲ್ಲೆ ಆದ್ರೂ ಕೂಡ ಇಲ್ಲಿಯವರೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿಲ್ಲ. ಇದು ಅತ್ಯಂತ ಖಂಡನಾರ್ಹವಾದಂತದ್ದು ಮತ್ತು ಸರ್ಕಾರದ ಮಲತಾಯಿ ಧೋರಣೆಯನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕನಕಪುರಿಗೆ ಜಿಲ್ಲಾ ಆಸ್ಪತ್ರೆ ಕೊಟ್ಟಿದ್ದಾರೆ. ಇಲ್ಲೇ ನಮ್ಮ ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಆಸ್ಪತ್ರೆಯನ್ನು ಕೊಡುವಲ್ಲಿ ಸರ್ಕಾರ ಇವತ್ತು ಮೀನಮೇಷ ಎಣಿಸ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಹಿಂದುಳಿದ ಜಿಲ್ಲೆ, ರೈತರು, ಕೃಷಿ ಕಾರ್ಮಿಕರಿರುವಂತಹ ಜಿಲ್ಲೆ, ಬಡವರಿಗೆ ಸರ್ಕಾರಿ ಆಸ್ಪತ್ರೆ ಸಿಗಬೇಕಾಗಿತ್ತು. ಅದನ್ನ ಖಾಸಗೀಕರಣ ಮಾಡ್ಲಕ್ ಹೊಂಟಿದ್ದಾರೆ, ಖಾಸಗಿ ಅವರಿಗೆ ಮಾರಾಟ ಮಾಡ್ಲಕ್ ಹೊಂಟಿದ್ದಾರೆ. ಇದರಲ್ಲಿ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಕುಮ್ಮಕ್ಕಿದೆ, ಅವರ ಬೆಂಬಲ ಇದೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಕೂಡಲೇ ವೈದ್ಯಕೀಯ ಕಾಲೇಜನ್ನ ಸರ್ಕಾರಿ ಮಟ್ಟದಲ್ಲಿ ಅನೌನ್ಸ್ ಮಾಡದೇ ಇದ್ರೆ ಇನ್ನು ಉಗ್ರವಾದಂತಹ ಚಳವಳಿ ಬೆಳೆಸಬೇಕಾಗ್ತದೆ ಸ್ನೇಹಿತರೆ. ಆದ್ರಿಂದ ಇವತ್ತ ಇಡೀ ಜನಗಳಿಗೆ ಮನವರಿಕೆ ಆಗುವ ದೃಷ್ಟಿಯಿಂದ ಜಿಲ್ಲೆಯ ಕೇಂದ್ರ ಸ್ಥಾನ ಬಿಜಾಪುರ.